जरा जरा बहकता है।
Hi friends, welcome back to my channel. ಹೆಂಗದ್ರೆ ಎಲ್ಲರೂ ಆರಾಮದಿರ? ನಾವು ಊರಿಗೆ ಇವತ್ತು ದೀಪಾವಳಿಗೆ ಊರಿಗೆ ಹೊಂಟೇವಿ. ಸೊ ಎಲ್ರಿಗೂ ಅಡ್ವಾನ್ಸ್ ಆಗಿ ಹ್ಯಾಪಿ ದೀಪಾವಳಿ. ನಾವು ದೀಪಾವಳಿ ಮಾಡೋದಕ್ಕೆ ಊರಿಗೆ ಹೊಂಟೇವಿ ಈಗ. ದಸರಾ ರಜಕ್ಕೂ ಹೋಗಿರ್ಲಿಲ್ವಲ್ಲ. ಚಿನ್ನ ಕೈ ಬಿಡು. ದಸರಾ ರಜಕ್ಕೆ ಕೂಡ ನಾವು ಊರಿಗೆ ಹೋಗಿರಲಿಲ್ಲ. ಸೊ ಇವಾಗ ದೀಪಾವಳಿಗೆ ಹೊಂಟೇವಿ. 4 ದಿನ ಇದ್ದು ಮತ್ತೆ ಹಬ್ಬ ಮಾಡ್ಕೊಂಡು ಮತ್ತೆ ವಾಪಸ್ ಬರೋದು. ಏನೋ ಲೈಕ್ ಮಾಡೋದ? ಸೊ ನೀವು ಎಲ್ಲರೂ ಚೆನ್ನಾಗಿ ಹಬ್ಬ ಮಾಡಿರಿ. ಮತ್ತು ನಾನು ಅಲ್ಲಿ ಊರಿಂದ ವ್ಲಾಗ್ ಮಾಡ್ತೀನಿ. ಸೊ ನಿಮಗೂ ಕೂಡ ಇಷ್ಟ ಆಗ್ಬೋದು. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ?
ನನ್ನ ಬ್ಯಾಗ್ ಹೆಂಗೆ ರೆಡಿ ಆಗಿದೆ ಇದು ಊರಿಗೆ ಹೊಂಟ್ರೆ.
ನಾವು ಫಸ್ಟೇ ರೆಡಿ ಆಗಿದ್ವಿ. ಈಗ ನಮ್ಮ ಮನೆಯವ್ರು ಇನ್ನೂ ರೆಡಿ ಆಗಿಲ್ಲ ನೋಡ್ರಿ. ಎಲ್ಲರ ಮನ್ಯಾಗ ಲೇಡೀಸ್ ಲೇಟ್, ನಮ್ಮ ಮನ್ಯಾಗ ಇವ್ರು ಲೇಟ್.
ಅಲ್ಲ,
ಹೌದೇನೋ ಆಫೀಸ್ ವರ್ಕ್ ಇತ್ತಂತೆ, ಟ್ಯಾಕ್ಸ್ ರಿಟರ್ನ್ ಮಾಡೋದು, ಅದನ್ನು ಮಾಡ್ಕೊಂತ ಕೂತ್ಕೊಂಡ್ರೆ.
ಆಫೀಸ್ ವರ್ಕ್ ಏನಿಲ್ಲ, ಮನೆ ಎಲ್ಲ ಮತ್ತೆ ಒಂದ್ ರೌಂಡ್ ಪ್ಯಾಕ್ ಮಾಡ್ಬೇಕಲ್ಲ.
ಅಲ್ಲ, ಮತ್ತೆ ಅದೇನೋ ಮಾಡಕತ್ತಿದ್ರಲ್ಲ ಅವಾಗಲೇ
ಆಫೀಸ್ ಟೈಮ್ ಮುಗಿದ್ಮೇಲೆ ಬಂದು ಏನ್ ಮಾಡಿದೆ ನನ್ನ ಕೆಲಸನ ಎಲ್ಲ ಎಲ್ಲ ಅಲ್ಲ
ಮನೆ. ಅಲ್ಲ, ಈ ಏನು ಗೊತ್ತಾ, ಇವರಿಗೆ ಒಟ್ಟು ಮನೆ ಒರೆಸ್ಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ಇವತ್ತೇನು ಮನೆ ಒರೆಸೋ ಅವಶ್ಯಕತೆ ಇದ್ದಿಲ್ಲ, ಮನೆ ಒರೆಸ್ಕೊಂತ ನಿಂತ್ಕೊಂಡಿದ್ರು. ನಾನೇನು ಮಾಡಲಿ?
ನಿಂಗ
ನಮ್ಮ ಮನೆಯಲ್ಲಿ ಏನು ಪ್ರಾಬ್ಲಮ್ ಗೊತ್ತಾ, ಇಲ್ಲಿಂದ ಇಲ್ಲಿ ಬರ್ತವೆ ಸಿಂಕ್ ಪೈಪಿಂದ. ಸೊ ಹಾಗಾಗಿ ಈಗ ಪೈಪ್ ತೆಗೆದು ಮತ್ತೆ ಅಲ್ಲಿಗೆ ಕಲ್ಲಿಟ್ಟು ನಾವು ಊರಿಗೆ ಹೋಗ್ಬೇಕು. ಯಾವಾಗ ಊರಿಗೆ ಹೋದ್ರೂ ಒಂದು ಸರಿ ನಾವು ಫಸ್ಟ್ ಟೈಮ್ ನಮಗೆ ಗೊತ್ತಿದ್ದಿಲ್ಲ, ಹಾಗೆ ಊರಿಗೆ ಹೋಗ್ಬಿಟ್ಟಿದ್ವಿ. ಅಲ್ಲಿಂದ ಇಲ್ಲಿ ಬಂದು ನಮ್ಮ ಗೀಝರ್ ಎಲ್ಲ ಕಡ್ದ್ಬಿಟ್ಟಿತ್ತು. ಸೊ ಗೀಝರ್ ಹಾಳಾಯಿತು. ಅದು ನೆಕ್ಸ್ಟಿಗೆ ಇಲ್ಲಿ ಏನಾದರೂ ಕಡಿದ್ರೆ ಅದಕ್ಕೆ ವಾರಂಟಿ ಇರೋಂಗಿಲ್ಲ, ಮತ್ತು ಅದನ್ನು ರಿಪೇರಿ ಮಾಡ್ಸೋಕೆ ಆಗದೆ ಇರೋ ಲೆವೆಲ್ಲಿಗೆಲ್ಲ ಪುಡಿ ಪುಡಿ ಮಾಡ್ತಾವವು. ಹಾಗಾಗಿ ಈಗ ಅಡುಗೆ ಮನೆ ಸಿಂಕ್ ಹತ್ರ ಮತ್ತು ಅಲ್ಲಿ ಬಾತ್ರೂಮ್ ಹತ್ರ ಸಿಂಕ್ ಹತ್ರ ಎರಡು ಕಡೆನೂ ಕಲ್ಲಿಟ್ಟು ಈಗ ಊರಿಗೆ ಹೋಗ್ಬೇಕು. ಹಂಗೆ ಪ್ರತಿ ಸರಿನೂ ನಾವು ಹಂಗೆ ಮಾಡ್ತೀವಿ ಊರಿಗೆ ಹೋಗೋವಾಗೆಲ್ಲ. ಹಾಗೆ ಬ್ಯಾಗು ರೆಡಿ ಮಾಡೇನಿ. ಇಲ್ಲಿ ನೋಡ್ರಿ ನಮ್ಮ ಟ್ರಾವೆಲ್ ಬ್ಯಾಗ್. ಇದು ಕೂಡ ಆನ್ಲೈನಲ್ಲೇ ನಾವು ತರಿಸಿದ್ದು, ಫ್ಲಿಪ್ಕಾರ್ಟಲ್ಲನ್ರಿ? ಹಾಂ, ಫ್ಲಿಪ್ಕಾರ್ಟಲ್ಲೇ ನಾವು ತರಿಸಿದ್ದು. ಭಾಳ ಕ್ವಾಲಿಟಿ ಐತಿ, ಹೆವಿ ಯೂಸ್ ಮಾಡ್ಬೋದು ಅದಕ್ಕೆ, ರಫ್ ಆ್ಯಂಡ್ ಟಫ್ ಅದು. ಈಗ ನಾವು ತಗೊಂಡು ಆಲ್ರೆಡಿ 5 ಇಯರ್ಸ್ ಆಯಿತು ಅನಿಸುತ್ತೆ. ಯಾವುದು ಸುಕ್ಕಾಗಲ್ಲ ಅಂತಲ್ಲ, ಅದು ಜಾಗ ಸಾಕಾಗಲಿಲ್ಲ ಅದಕ್ಕೆ. ಫ್ರೆಂಡ್ಸ್, ಇವಾಗ ನಾವು ನಮ್ಮ ತವ್ರ ಮನೆಗೆ ಬಂದ್ವಿ ಜಸ್ಟ್. ಇವಾಗ ಮಧ್ಯಾಹ್ನ ಊಟಕ್ಕೆ ಮಾಡಕತ್ತೈತಿ ನಮ್ಮ ಮಮ್ಮಿ. ಸ್ವಲ್ಪ ಗಾರ್ಗೆ ಮಾಡಿತ್ತು, ಮತ್ತು ಚಪಾತಿ ಪಲ್ಯ ಮಾಡಿತ್ತು, ಅನ್ನ ಸಾಂಬಾರು ಮಾಡಿತ್ತು. ಇವಾಗ ನಮ್ಮ ಮನೆಯವ್ರ ಊರಿಗೆ ಹೋಗ್ಬೇಕು ಅಂತಂದರೆ ಫಸ್ಟ್ ಸಿಗೋದೇ ನಮ್ಮ ತವ್ರ ಮನೆ. ಸೊ ಆನ್ the ವೇನೇ ಹೋಗಬೇಕು. ಹಾಗಾಗಿ ಇಲ್ಲೇ ಊಟ ಮಾಡ್ಕೊಂಡು ಹೋಗಂತ್ರಿ ಅಂತ ಹೇಳಿತ್ತು ನಮ್ಮ ಮಮ್ಮಿ. ಹಾಗಾಗಿ ಊಟ ಮಾಡಕತ್ತೇವೆ. ಈಗ ಜಸ್ಟ್ ಬಂದು ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಾಕ್ಕೊಟ್ಟೆ. ನಾನು ನಮ್ಮ ಪಾಪುಗೆ ಚಪಾತಿ ತಿನ್ನಿಸಿ ಒಂದು ಸ್ವಲ್ಪ ರೈಸ್ ಊಟ ಮಾಡಿಸಿ ಆಮೇಲೆ ನಾನು ಮಮ್ಮಿ ಊಟ ಮಾಡಿದ್ವಿ. ಸೊ ಹಾಗೆ ಒಂದು ಸ್ವಲ್ಪ ಹಬ್ಬಕ್ಕೆ ನಮ್ಮ ಮನೆಯವ್ರ ಮನೆಗೆ ಹೋಗ್ತೀವಿ. ಬಟ್ ಇವಾಗ ಒಂದು ಸ್ವಲ್ಪ ಇಲ್ಲಿ 1 ಗಂಟೆ ಟೈಮ್ ಸ್ಪೆಂಡ್ ಮಾಡೋಣ ಅಂಥೇಳಿ ಊಟ ಮಾಡ್ಕೊಂಡು ಕೂತ್ಕೊಂಡ್ವಿ. ಕರೆಂಟ್ ಇದ್ದಿಲ್ಲ, ಸೊ ಹಾಗಾಗಿ ವಿಡಿಯೋ ಬ್ಲರ್ ಬರಾಕತ್ತಿತ್ತು, ಮತ್ತೇನು ವಾಯ್ಸ್ ಕೊಡಲಿಲ್ಲ, ಮಾತಾಡಲಿಲ್ಲ ವಿಡಿಯೋದಾಗ. ನಾವು ಫೋಟೋ ನೋಡಕತ್ತಿದ್ವಿ ಆಲ್ಬಮ್ಮು. ಇದು ನಮ್ಮ ಅಣ್ಣನ ಮದುವೆ ಆಲ್ಬಮ್ಮು. ಸೊ ಏಪ್ರಿಲಲ್ಲಿ ಮದುವೆ ಆಗಿತ್ತು. ಸೊ ಇವಾಗ ಆಲ್ಬಮ್ ಫೋಟೋಸ್ ಆಲ್ಬಮ್ ಎಲ್ಲ ಬಂತು. ಇಲ್ಲಿ ನೀವು ನೋಡ್ತಿರ್ಬೋದು ನಮ್ಮ ಮನೆಯವರಿದ್ದಾರೆ, ಪಕ್ಕ ನಾನು ನಿಂತಿದ್ದೆ, ಬಟ್ ಆ ಫ್ರೇಮಲ್ಲಿ ನಾನು ಕಟ್ ಮಾಡಿಬಿಟ್ಟಿದ್ದಾರೆ ಅವರು. ನೆಕ್ಸ್ಟ್ ತೋರಿಸ್ತೀನಿ ನಾನು. ಹಾಗೆ ಊಟ ಮಾಡ್ಕೊಂಡು ಸೊ ಎಲ್ಲ ಫೋಟೋಸು ನೋಡೋಣ ಅಂತ ಕೂತ್ಕೊಂಡ್ವಿ. ಇದು ನಮ್ಮ ದೊಡ್ಡಪ್ಪ, ಆ್ಯಕ್ಚುಲಿ ಲಾಸ್ಟ್ ಮಂತ್ ತೀರೋದ್ರು ಪಾಪ. ಮದುವೆ ಟೈಮಲ್ಲಿ ಚೆನ್ನಾಗೇ ಇದ್ದರು, ಇತ್ತೀಚೆಗೆ ಅವರಿಗೆ ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿ ತೀರೋದ್ರು. ಈ ಆಲ್ಬಮ್ ನೋಡೋದಂದ್ರೆ ಭಾಳ ಖುಷಿ ನಮಗೆ. ಸೊ ಚೆನ್ನಾಗಿ ಮದುವೆ ಎಂಜಾಯ್ ಮಾಡಿದ್ವಿ ನಾವು. ಒಂದು ವಾರ ರಜದಲ್ಲಿತ್ತು, ಹಾಗಾಗಿ ಒಂದು ವಾರ ಫುಲ್ ಮದುವೆ ಎಂಜಾಯ್ ಮಾಡಿದ್ವಿ. ಮತ್ತು ಫೋಟೋಸ್ ನೋಡೋಕ್ಕಂತೂ ಚೆನ್ನಾಗಿರ್ತೈತಿ ಮೆಮೊರೀಸು. ಮತ್ತು CD ಕೂಡ ನೋಡಬೇಕಿತ್ತು, ಬಟ್ ನಮಗೆ ಟೈಮ್ ಇರಲಿಲ್ಲ ಅಂಥೇಳಿ ಆಲ್ಬಮ್ ನೋಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಟೈಮು ಯಾವಾಗಲಾದರೂ ಫುಲ್ ಫ್ರೀ ಆಗಿದ್ದಾಗ CD ನೋಡಿದ್ರಾಯ್ತು ಅಂಥೇಳಿ. ಇವರೇ ಆ್ಯಕ್ಚುಲಿ ಮದುಮಕ್ಕಳು ಗಿರೀಶ್ ಗೌಡ ಮತ್ತು ಭವಾನಿ ಅಂಥೇಳಿ, ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ. ಸೊ ಇಲ್ಲಿ ನೋಡ್ರಿ, ಇದು ಮದುವೆ ಆದಮೇಲೆ ಮುಹೂರ್ತ ಎಲ್ಲ ಆದಮೇಲೆ ಊಟ ಮಾಡಿದ ಮೇಲೆ ತೆಗ್ದಿರೋ ಫೋಟೋ ಇದು. ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ನಾವು ಕೂತ್ಕೊಂಡಿದ್ವಿ. ನನ್ನ ಮಗ ನೋಡ್ಬೋದು ನೀವು, ಅಲ್ಲೇ ನಿದ್ದೆ ಮಾಡ್ತಿದ್ದ ಕಾಲ ಮೇಲೆ. ಎಲ್ಲ ಊಟ ಮಾಡ್ಕೊಂಡು ಕೂತ್ಕೊಂಡಿದ್ವಿ, ಅವಾಗ ತೆಗ್ದಿರೋ ಫೋಟೋಸ್ ಇದು. ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆರಾಮಾಗಿ ಕೂತ್ಕೊಂಡಿದ್ವಲ್ಲ. ನೋಡ್ರಿ ನನ್ನ ಮುಖ ಕೂಡ ಎಷ್ಟು ಟಯರ್ಡ್ ಆಗಿಬಿಟ್ಟೈತಿ ಅಂಥೇಳಿ. ಮದುವೆ ವಿಡಿಯೋಸ್ ಕೂಡ ನಾನು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೋಡಬೇಕು ಅಂಥೇಳಿ ಕಮೆಂಟ್ ಮಾಡಿ. ನಾನು ಮದುವೆ ವಿಡಿಯೋಸ್ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ. ಇಲ್ಲಿ ಎಲ್ಲರೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂತ್ಕೊಂಡಿದ್ದೀವಿ. ನಾನು ತೋರಿಸ್ತಾ ಇದ್ದೆ ನೋಡ್ರಿ ನಾನು ಎಲ್ಲಿ ಕೂತ್ಕೊಂಡಿದ್ದೀನಿ ಅಂಥೇಳಿ. ನನ್ನ ಮಗನಿಗೆ ಭಾಳ ನಿದ್ದೆ ಬಂದಿದ್ವಂತೆ, ಯಾರು ಕರೆದ್ರೂ ಹೋಗ್ತಿರ್ಲಿಲ್ಲ, ನಾನೇ ಎತ್ಕೋಬೇಕಿತ್ತು. ಸೊ ನಾನೇ ಎತ್ಕೊಂಡಿದ್ದೆ. ಸೊ ಕಾಲ ಮೇಲೆ ಮಲಗಿದ್ದ. ಮನೇಲಿ ಮಲಗ್ಸೋಣ ಅಂತ ಹೇಳಿದ್ರೆ ಚೌಟ್ರಿಗೂ ಮತ್ತು ಮನೆಗೂ ಒಂದು ಸ್ವಲ್ಪ ದೂರ ಇತ್ತಲ್ಲ, ಹಾಗಾಗಿ ಅಲ್ಲೇ ಮಲಗಿಸ್ಕೊಂಡಿದ್ದೆ. ನೀವು ಈ ಫೋಟೋದೊಳಗೆ ನೋಡ್ತಿರೋದು ನಮ್ಮ ಸಿಸ್ಟರ್ಸು. ನಾವು 7 ಜನನೂ ಆರ್ಡ್ರಾಗಿ ನಿಂತ್ಕೊಂಡೇವು ನೋಡ್ರಿ. ನಮ್ಮ ಮೊದಲನೇ ಅಕ್ಕ, ಎರಡನೇ ಅಕ್ಕ, ಮೂರನೇ ಅಕ್ಕ ಮತ್ತು ನಾಲ್ಕನೇದವಳು ನಾನು. 5, 6, 7, 7 ಜನನೂ ಆರ್ಡ್ರ ನಿಂತ್ಕೊಂಡವಿ. ಚೆನ್ನಾಗಿ ಭಾಳ ಖುಷಿ ಖುಷಿಯಿಂದ ಎಂಜಾಯ್ ಮಾಡಿದ್ವಿ ಮದುವೆನೆಲ್ಲ. ಸೊ ಇವಾಗ ಫೋಟೋ ನೋಡೋವಾಗೆಲ್ಲ ಅದೆಲ್ಲ ನೆನಪಾಗುತ್ತೆ, ಯಾವ್ಯಾವ ದಿನ ಏನೇನು ಮಾಡಿದ್ವಿ, <laughs> ಸೀರೆ ಉಡ್ಸೋದು, ಉಟ್ಕೊಳ್ಳೋದು, ಮತ್ತು ರೆಡಿ ಮಾಡೋದು ಒಬ್ರಿಗೊಬ್ರು, ಈ ಥರದ್ದೆಲ್ಲ ಡಾನ್ಸ್ ಮಾಡೋದು, ಮೆಹಂದಿ ಹಾಕೊಳ್ಳೋದು. ಸೊ ಈ ಥರದ್ದೆಲ್ಲ ನೆನಪು.
ತಿನ್ನಕತ್ತೇವಿ. ಸೊ ಅಲ್ಲಿ ಒಂದು 2 ಅವರ್ ನಾವು ಟೈಮ್ ಪಾಸ್ ಮಾಡಿ ಆಮೇಲೆ ಮತ್ತೆ ನಮ್ಮ ಮನೆಯವ್ರ ಮನೆಗೆ ಬಂದ್ವಿ ಇವಾಗ. ಸೊ ಬಂದಮೇಲೆ ನಮ್ಮ ಅಕ್ಕ ಮಂಡಕ್ಕಿ ಮಾಡಿದ್ರು. ಸೊ ಮಂಡಕ್ಕಿ ತಿಂದು ಟೀ ಕುಡಿತಾ ಇದೀವಿ ಇವಾಗ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಫ್ರೆಂಡ್ಸ್. ಇವಾಗ ತಿಂಡಿಗೆ ನಾವು ತಾಲಿಪಟ್ಟು ಮಾಡಕತ್ತೀವಿ. ಸೊ ಒಲೆ ಮೇಲೆನೇ ಮಾಡ್ತೀವಿ, ಇಡ್ಲಿ, ದೋಸೆ, ತಾಲಿಪಟ್ಟು, ರೊಟ್ಟಿ, ಚಪಾತಿ ಈ ಥರದ್ದೆಲ್ಲ. ಸೊ ಹೆಚ್ಚಾಗಿ ಒಲೆ ಬಳಸ್ತೀವಿ ನಾವು ಊರಲ್ಲಿದ್ದಾಗ. ಟೇಸ್ಟ್ ಕೂಡ ಚೆನ್ನಾಗಿ ಬರ್ತವೆ. ರೊಟ್ಟಿ ಮಾತ್ರ ಒಲೆ ಮೇಲಂತೂ ಭಾಳ ಟೇಸ್ಟ್ ಬರ್ತವೆ, ಜೋಳದ ರೊಟ್ಟಿ. ಸೊ ಇವಾಗ ನಾವಿಬ್ಬರು ಸೇರಿ ತಾಲಿಪಟ್ಟು ಮಾಡಕತ್ತೀವಿ. ಮತ್ತು ತಾಲಿಪಟ್ಟು ರೆಸಿಪಿ ನಾನು ಶೇರ್ ಮಾಡೇನಲ್ಲ ನಿಮಗೆ ಯಾವ ಥರ ಡೀಟೇಲಾಗಿ ಮಾಡೋದು ಅಂಥೇಳಿ ವ್ಲಾಗಲ್ಲ ಅವಾಗ ಆಲ್ರೆಡಿ. ಸೊ ಯಾರು ನೋಡಿಲ್ಲ ಅಲ್ಲಿಂದ ನೋಡಿರಿ, ಭಾಳ ಟೇಸ್ಟ್ ಚೆನ್ನಾಗಿರ್ತವೆ. ಆ ವಿಡಿಯೋ ಲಿಂಕ್ನ ನಾನು ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ಚೆಕ್ ಮಾಡಿ ನೋಡಿ. ಹಬ್ಬದ ಹಿಂದಿನ ದಿನ ಇದು. ಸೊ ಹಬ್ಬದ ದಿನ ಬರೀ ಉಪ್ಪಿಟ್ಟು ಮಾಡೋದೇ ಆಕತಿ, ಯಾಕಂದರೆ ಅರ್ಜೆಂಟ್ ಇರುತ್ತಲ್ಲ. ಸೊ ಹಾಗಾಗಿ ಹಬ್ಬದ ದಿನ ಯಾವಾಗಲೂ ಉಪ್ಪಿಟ್ಟು ಮಾಡ್ತೀವಿ. ಸೊ ಅದಕ್ಕೆ ಇವಾಗ ವೆರೈಟಿ ವೆರೈಟಿ ತಿಂಡಿ ಇವತ್ತು ಮಾಡಬೇಕು ಅಂಥೇಳಿ. ಸೊ ತಾಲಿಪಟ್ಟು ಎಲ್ರಿಗೂ ಇಷ್ಟ, ಹಾಗಾಗಿ ತಾಲಿಪಟ್ಟು ಮಾಡಿದ್ವಿ. ಹಾಗೆ ನಮ್ಮವ್ವ ಸಂತೆ ಎಲ್ಲ ಮಾಡ್ಕೊಂಡು ಬಂದಿದ್ದರು. ಸೊ ಇವಾಗಲೂ ಕೂಡ ಆ ಸ್ಟೇಜ್ ಆದ್ರೆ ನಮ್ಮ ಮನ್ಯಾಗ ಅವರ ಸಂತೆ ಮಾಡೋದು. ಯಾಕಂತ ಹೇಳಿದ್ರೆ ಅವರಿಗೆ ಭಾಳ ಅಭ್ಯಾಸ ಇರ್ತೈತೆ ನೋಡ್ರಿ, ಕರೆಕ್ಟಾಗಿ ಎಲ್ಲ ತಗೊಂಡು ಬಂದುಬಿಡ್ತಾರೆ. ನಾವು ಹೇಳದೇ ಇದ್ರೂ ಏನು ತರಬೇಕು ಏನು ಬಿಡಬೇಕು ಅಂತ ಅವ್ರಿಗೆಲ್ಲ ಗೊತ್ತಿರ್ತೈತಿ ಕರೆಕ್ಟಾಗಿ.
ಹಾಗೆ ನಾನು ಸಾಯಂಕಾಲ ಇವಾಗ ಅಂದರೆ ಸಂಜೆ ಊಟಕ್ಕೆ ರೆಡಿ ಮಾಡಕತ್ತಿದ್ವಿ ನಾನು ನಮ್ಮ ಅಕ್ಕ. ನಾನು ಜವಳಿಕಾಯಿ ಪಲ್ಯ ಮಾಡಕತ್ತಿದ್ದೆ. ಖಾರದ ಪುಡಿ ಖಾಲಿಯಾಗಿತ್ತು ಅಂಥೇಳಿ ಒಂದು 2 kg ಅಷ್ಟು ಖಾರದ ಪುಡಿನ ಇವಾಗ ಎಮರ್ಜೆನ್ಸಿಗೆ ಮಾಡಿಸ್ಕೊಂಡು ಬಂದಿದ್ರು ನಮ್ಮ ಅತ್ತೆ. ಯಾವಾಗಲೂ 10 kg ಅಷ್ಟೇ ಮಾಡಿಸೋದು, ಬಟ್ ಈಗ ಮಳೆ ಐತಿ ಒಣಗಲ್ಲ ಅಂಥೇಳಿ ಒಂದು 2 kg ಎಮರ್ಜೆನ್ಸಿಗೆ ಮಾಡಿಸ್ಕೊಂಡಿದ್ರು ಅಷ್ಟೇ. ಹಾಗೆ ಇಲ್ಲಿ ಒಂದು ಕಡೆ ಎಲ್ಲ ಶರ್ಟ್ ಎಲ್ಲ ರೆಡಿ ಮಾಡಿದ್ದು ಐರನ್ ಮಾಡಿ ಇಡಾಕತ್ತಿದ್ರು. ಇವೆಲ್ಲ ಹಬ್ಬದ ಬಟ್ಟೆಗಳು. ಹಾಗೆ ನಾನು ಜವಳಿಕಾಯಿ ಪಲ್ಯ ಮಾಡಿದ ಮೇಲೆ ಮಿರ್ಚಿ ಮಾಡಕತ್ತೇನೆ ಈಗ. ಸೊ ಸಂತೆಯಿಂದ ದಪ್ಪ ಮೆಣಸಿನ್ಕಾಯಿ ತಂದಿದ್ರಲ್ಲ, ಅದನ್ನು ನೋಡಿದ ತಕ್ಷಣ ಮಿರ್ಚಿ ನೆನಪಾಯ್ತು. ಹಾಗಾಗಿ ಮಾಡೇ ಬಿಡೋಣ ಅಂಥೇಳಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಹಿಟ್ಟಿಗೆ ನಾನು ಹಸೆಕಡಲೆ ಹಿಟ್ಟು ಮತ್ತು ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಮತ್ತು ಜೀರಿಗೆ, ಅಜ್ವಾನ್ ಕಾಳು ಇರುತ್ತಲ್ಲ ಓಮ್ ಕಾಳು, ಅದನ್ನು ಮಿಕ್ಸಿ ಮಾಡಿ ಹಾಕಿದ್ದೀನಿ. ಒಂದು ಸ್ವಲ್ಪ ಸೋಡಾ ಪುಡಿ, ಒಂದು ಸ್ವಲ್ಪ 1-2 ಟೀ ಸ್ಪೂನಷ್ಟು ಕಾದಿದ್ದ ಎಣ್ಣೆ ಹಾಕಿ ಚೆನ್ನಾಗಿ ಕಲಸ್ಕೊಂಡನಿ. ಸೊ ಇಷ್ಟೇ, ವೆರಿ ಸಿಂಪಲ್, ಟೇಸ್ಟ್ ಮಾತ್ರ ಭಾಳ ಚೆನ್ನಾಗಿರ್ತವು. ಹಾಗೆ ಖಾರದ ಪುಡಿಗೆ ನಮ್ಮ ಅತ್ತೆ ಯಾವಾಗಲೂ ಉಪ್ಪು ಮಿಕ್ಸ್ ಮಾಡಿರ್ತೈತಿ, ಅಂದರೆ ಪುಡಿ ಉಪ್ಪು ಇರುತ್ತಲ್ಲ ಆ ಉಪ್ಪನ್ನ ಮಿಕ್ಸ್ ಮಾಡಿರ್ತೈತೆ ಅಂತ ಹೇಳಿದ್ರೆ ಹುಳ ಆಗಲ್ಲ ಅಂಥೇಳಿ.
ಖಾರ ಪುಡಿಗೆ
ಯಾವುದೇ ಯಾವ ಮೆಣಸಿನ್ಕಾಯಿ ಇದ್ದಿದೆ? ಬ್ಯಾಡಗಿ ಮೆಣಸಿನ್ಕಾಯಿ.
ಕತ್ತ ಬಿಡು.
ಎಲ್ಲ ಮಿಕ್ಸಡ್.
ಬ್ಯಾಡಗಿ ಮೆಣಸಿನ್ಕಾಯಿ 1 kg, 1.5 kg Guntur ಮೆಣಸಿನ್ಕಾಯಿ.
ಹ್ಮ್. ಇದ್ರಾಗ ಇರೋದೀಗ. ಆಮೇಲೆ ಇದು ದ್ಯಾವನೂರು ಅಂತಂದು ಹೇಳಿ ಬ್ಯಾಡಗಿ.
ದ್ಯಾವನೂರು ಅಲ್ಲಿದು.
ಹ್ಮ್.
ದ್ಯಾವನೂರ ಅಲ್ಲ ಅದ.
ದ್ಯಾವನೂರು ಅದು ಅಗಲ ಇರ್ತೈತಿ.
ಹಾಂ.
ಅದು ಕೆಂಪು ಜಾಸ್ತಿ.
ಸ್ನೇಹಿತರೆ, ಮಿರ್ಚಿ ತಿಂದು ಭಾಳ ದಿವಸ ಆಗಿತ್ತು. ಊರಿಗೆ ಬಂದೀವಲ್ಲ, ಇಲ್ಲಿ ಜಾಸ್ತಿ ಸ್ಪೆಷಲ್ ಆಗ್ತದೆ.
So daily snacks, evening snacks ಅಂದ್ರು ಇಲ್ಲಿ ಇದ್ದೇ ಇರ್ತೈತಿ.
ಹ್ಮ್.
ಮಂಡಕ್ಕಿ ಇಲ್ಲ ಅಂದ್ರೆ ಅವಲಕ್ಕಿ, ವಡೆ, ಮಿರ್ಚಿ ಈ ಥರ. ಸೊ ಇವತ್ತು ಮಿರ್ಚಿ ಮಾಡಕತ್ತೇವಿ. ಟೇಸ್ಟ್ ಹೆಂಗದವ?
ಚೆನ್ನಾಗಿದೆ.
ಉಪ್ಪು ಉಪ್ಪು
ಉಪ್ಪು ಕರೆಕ್ಟಾಗಿದೆ. ಮೆಣಸಿನ್ಕಾಯಿ ಅಂತ ಖಾರ ಇಲ್ಲ.
ಮತ್ತು ಖಾರ ಇಲ್ಲದ್ರನ ಚೆನ್ನಾಗಲ್ಲ, ಖಾರ ಇದ್ರೆ ತಿನ್ನಕ್ಕಾಗಲ್ಲ.
ಸೊ ಎಲ್ರದ್ದು ತಿನ್ನೋದಾದಮೇಲೆ ನಾನು ನಮ್ಮ ಪಾಪು ತಿನ್ನು ಅಂತ ಹಾಕ್ಕೊಟ್ಟಿದ್ದೆ, ನೀನೇ ತಿನ್ನಿಸು ಅಂತ ಹೇಳ್ದೆ. ಅವನಿಗೂ ತಿನ್ನಿಸಿ ನಾನು ತಿನ್ನಕತ್ತಿದ್ದೆ. ಸೊ ನಾನು ಪಲ್ಯ ಎಲ್ಲ ಮಾಡಿಟ್ಟು ಮಿರ್ಚಿ ಎಲ್ರಿಗೂ ಮಾಡಿಕೊಟ್ಟೆ. ಸೊ ನಮ್ಮ ಅಕ್ಕ ರೊಟ್ಟಿ ಮಾಡಕತ್ತಿದ್ರು. ಮಿರ್ಚಿ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾನು ನಿಮಗೆ ನೆಕ್ಸ್ಟ್ ಯಾವಾಗಲಾದರೂ ಡೀಟೇಲಾಗಿ ಯಾವ ಥರ ನಾವು ಯಾವ ಥರ ಮಾಡ್ತೇವೆ ಅಂತ ಶೇರ್ ಮಾಡ್ತೇನೆ. ಹಾಗೆ ನಾನು ಟೀ ಕುಡಿದು ಈಗ ಗುಲಾಬಿ ಹೂವಿನ ಮಾಲೆ ಮಾಡಕತ್ತೇನೆ. ಸೊ ಊರಿಂದ ನಾನು ಗುಲಾಬಿ ಹೂವೆಲ್ಲ ತಂದಿದ್ದೆ, ಜಾಸ್ತಿ ಬಿಟ್ಟಿತ್ತು. ಅದೇ ನಮ್ಮ ಮನೆ ಹೊರಗಡೆ ಗಿಡ ಇದೆಯಲ್ಲ ಅಲ್ಲಿ. ಸೊ ಎಷ್ಟೊಂದು ಹೂ ಬಿಟ್ಟಿತ್ತು, ಅದನ್ನು ಎತ್ತಿ ಫ್ರಿಜ್ಜಿಗೆ ಇಟ್ಟಿದ್ದೆ ಒಂದು 4-5 ದಿನದ ಹೂವು.
ಸೊ ಇವಾಗ ಅಲ್ಲಿ ಅದ್ರದ್ದೆಲ್ಲ ಪೆಟಲ್ಸ್ ಕಿತ್ತು ನಾನು ಈ ಥರ ಮಾಲೆ ಮಾಡಕತ್ತೇನೆ. ಸೊ ಈ ಥರದ ಮಾಲೆನೂ ನಾನು ಡೀಟೇಲಾಗಿ ಯಾವ ಥರ ಮಾಡೋದು ಅಂತ ವಿಡಿಯೋ ಆಲ್ರೆಡಿ ಶೇರ್ ಮಾಡೇನಿ. ಅದ್ರ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ನೋಡಿ. ತುಂಬ ಚೆನ್ನಾಗಿರುತ್ತೆ ಲಕ್ಷ್ಮೀ ಪೂಜೆಗೆ ಈ ಥರ ಮಾಲೆ. ಸೊ ಇದರಲ್ಲಿ ಎರಡು ಮಾಲೆ ಆಗಿತ್ತು. ನಿಮಗೆ ನಾನು ಲಕ್ಷ್ಮೀ ಫೋಟೋ ಶೇರ್ ಮಾಡ್ತೀನಿ, ಎಷ್ಟು ಚೆನ್ನಾಗಾಗಿತ್ತು ನೋಡಿ. ಹಾಗೆ ನಾನು ಫುಲ್ಲು ಡೀಟೇಲಾಗಿ ನಾಳೆ ಲಕ್ಷ್ಮೀ ಪೂಜೆದು ವಿಡಿಯೋ ಶೇರ್ ಮಾಡ್ತೀನಿ. ಹಾಗೆ ಗೊತ್ತಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಓಕೆನಾ? Thank you all.